ಮುಗಿದ ಪರ್ವ sl bhyrappa ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೀವಿ. ಎಸ್ ಎಲ್ ಭೈರಪ್ಪನವರ ಕೃತಿಗಳಿಗೆ ಸಂಬಂಧಪಟ್ಟಂತೆ, ಕಾದಂಬರಿಗಳಿಗೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೀವಿ. ಅವರು ಉಸಿರು ಚೆಲ್ಲಿರ್ತಕ್ಕಂಥ ಈ ಹೊತ್ತಲ್ಲಿ ಅವರ ಕೃತಿಗಳನ್ನು ಮೆಲುಕು ಹಾಕುವ, ಅವರು ನಡೆದು ಬಂದ ಹಾದಿಯನ್ನು ಒಮ್ಮೆ ಸಿಂಹಾವಲೋಕನ ಕ್ರಮದ ರೀತಿಯಲ್ಲಿ ನೋಡುವಂತಹ, ಅಥವಾ ಅವರ ಒಂದು ಕೃತಿಗಳ ಬಗ್ಗೆ ಒಂದು ಗೌರವ ಸಮರ್ಪಿಸುವಂತಹ ಒಂದು ಸಂದರ್ಭ ಅಂತ ನಾನು ಇದನ್ನು ಭಾವಿಸ್ತಾ ಇದ್ದೀನಿ. ಇದೀಗ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಮಧುಸೂದನ್ ಅವರಿದ್ದಾರೆ, ಮೈಸೂರಲ್ಲಿ ಭೈರಪ್ಪನವರ ನಿವಾಸದ ಹತ್ತಿರದಲ್ಲೇ ಇದ್ದಂಥವರು. ಮಧುಸೂದನ್ ಅವರೇ, ನಮಸ್ಕಾರ.
ಸರ್ ನಮಸ್ಕಾರ. ತುಂಬಾ ಒಂದು ದುಃಖಿತನಾಗಿ ಒಂದು ಇದರ ಹೃದಯದಿಂದ ನಾನು ಮಾತಾಡ್ತಾ ಇದ್ದೀನಿ. ಏನ್ ಹೇಳ್ಬೇಕು ತೋಚ್ತಾ ಇಲ್ಲ. ಭೈರಪ್ಪನವ್ರನ್ನ ನಾನು ಕಳೆದ ಒಂದು ಹದಿನಾರು ಹದಿನೇಳು ವರ್ಷದಿಂದನೂ ದೂರದಿಂದ ನೋಡ್ತಾನೆ ಬರ್ತೆ. ಅಂದ್ರೆ ಒಬ್ಬ ಅಕ್ಷರ ಯೋಗಿ ಅವ್ರ ಮುಂದೆ ನಿಂತು ಏನ್ ಮಾತಾಡೋದು ಅನ್ನೋದು ಭಯ ಪಟ್ಕೊಳ್ಳೋ ಅಂತ ಸ್ಥಿತಿಲಿ ಇರ್ತಿತ್ತು. ಆದ್ರೂ ಧೈರ್ಯ ಮಾಡಿ ಮಾತಾಡಿಸ್ತಾ ಇದ್ದೆ. ನೀವು ನಂಬಲ್ಲ ಸರ್, ಅವ್ರಿಗೋಸ್ಕರ ನಾಲ್ಕು ಅವರು ವಾಕಿಂಗ್ ನಿಯಮಿತವಾಗಿ ತಪ್ಪಿಸ್ತಾ ಇರ್ಲಿಲ್ಲ. ಒಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲ್ಗೆ ಜನ ಯಾರು ಇರಬಾರ್ದು ಅನ್ನೋ ಒಂದು ಇದ್ರಲ್ಲಿ ವಾಕ್ ಹೋಗ್ತಾ ಇದ್ರು. ನಾನು ನನ್ನ ಸ್ನೇಹಿತ ಇಬ್ರುವೆ ಸುಮ್ಮನೆ ಅವ್ರ ಹಿಂಬದಿಯಿಂದ ಫಾಲೋ ಮಾಡ್ತಾ ಇದ್ವಿ. ಆ ಶಿಸ್ತು, ಆ ಡಿಸಿಪ್ಲಿನ್, ಮತ್ತೆ ಅವರು ಅವ್ರ ಆರೋಗ್ಯದ ಕುರಿತಾಗಿ ತಗೊಳ್ ಇಂತ ಕಾಳಜಿ ಇದೆಯಲ್ಲ, ಇಡೀ ದೇಹ ಫುಲ್ ಮಫ್ಲರ್ ಹಾಕೊಂಡು, ಸ್ವೆಟರ್ ಹಾಕೊಂಡು, ಸಾಕ್ಸ್ ಹಾಕೊಂಡು, ಎಲ್ಲೂ ಈ ಚಳಿ ಏನು ಎಂತ ಚಳಿಗಾಲ ಅಲ್ಲಿ ಏನಿರ್ಲಿ ತಪ್ಪಿಸ್ತಾ ಇರ್ಲಿಲ್ಲ ಅವರ ವಾಕ್ನ. ಆಮೇಲೆ ಆ ಅವರು ಇನ್ನೊಂದು ನಾನ್ ಕಂಡ್ಕೊಂಡಿದ್ದಂದ್ರೆ ಆಸಕ್ತಿ ಸರ್. ನೀವು ತುಂಬಾ ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದೀರಾ ಪ್ರತಿ ವಿಚಾರದ ಬಗ್ಗೆನೂ. ನಾನು ಒಬ್ಬ ಸಿತಾರ್ ಕಲಿಕೆ ಮಾಡ್ತಾ ಇದ್ದೀನಿ ಇಲ್ಲಿ ರಾಮಕೃಷ್ಣ ನಗರದಲ್ಲಿ. ನಿರ್ಮಲಾ ಕುರ್ತಕೋಟಿ ಮೇಡಮ್ ಅಂತ ಇದ್ದಾರೆ, ಅವ್ರ ಹತ್ರ ಸಿತಾರ್ ಅಭ್ಯಾಸ ಮಾಡೋನು. ಆ ಅವರು ಒಂದು ಸಿತಾರ್, ಒಂದು ಮೈಸೂರಲ್ಲಿ ಯಾರಾದ್ರೂ ಒಬ್ರು ಸಿತಾರ್ ಪ್ರೋಗ್ರಾಮ್ ಕೊಡ್ತಾರೆ ಅಂತ ಬಂದ್ರೆ ಆ ತುಂಬಾ ಕಡಿಮೆ ಈಗ ಕೇಳಕ್ ಬರೋದು. ನಾದಬ್ರಹ್ಮ ಸಂಗೀತ ಸಭಾಂಗಣ ಆಗ್ಲಿ, ಗಾನ ಭಾರತಿ ಆಗ್ಲಿ, ಇಲ್ಲಿ ಜನ ಇರ್ತಿರ್ಲಿಲ್ಲ. ಬಟ್ ಮುಂಭಾಗದ ಸಾಲಲ್ಲಿ ಐದೂವರೆಗೆ ಅಂದ್ರೆ ಐದು ಕಾಲಕ್ಕೆ ಬಂದು ಕೂತ್ಕೋತಾ ಇದ್ರು. ಎಂಟು ಎಂಟು ಮುಗೀತಂದ್ರೆ ಎಂಟು ಗಂಟೆವರೆಗೂ ಕೊನೆ ಇದ್ರ ಇದು ಮಾಡಿ ಅವ್ರಿಗೆ ಒಂದು ಆ ವಿಶಸ್ ತಿಳಿಸಿ ಹೋಗ್ತಾ ಇದ್ರು. ಅವ್ರು ಎಷ್ಟು ಈ ಇವತ್ತಿನವರೆಗೂ, ಮೊನ್ನೆ ಒಂದು ಎರಡು ವರ್ಷ ಹಿಂದೆ ನಡೆಯೋ ಇದ್ರವರೆಗೂ ಅವರು ಬಂದು ಮಾತಾಡ್ಬಿಟ್ಟು ಹೋಗಿದ್ದಾರೆ. ಅವರಲ್ಲಿದ್ದ ಸಂಗೀತ ಆಸಕ್ತಿ, ಸಾಹಿತ್ಯದಲ್ಲಿ ಅವರು ಹಿಮಾಲಯ ಪರ್ವತ.
ಅದು ಮಧುಸೂದನ್ ಅವರೇ, ಈಗ ಮಂದ್ರ ಅಂತ ಬಂದಾಗ ನಾನು ಹಾಗೆ ನೋಡ್ತಿದ್ದೆ ಮಂದ್ರ ಬಗ್ಗೆ.
ಹಾ ಸರ್, ಹೌದು
ಒಬ್ಬ ಹಿಂದೂಸ್ತಾನಿ ಸಂಗೀತಗಾರ ಪಂಡಿತ್ ಮೋಹನ್ಲಾಲ್ ಎಂಬ ಹಾಡುಗಾರನ ಕಥೆ ವ್ಯಥೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಪುಸ್ತಕ ಅದು.
ಹೌದು,
ನಾನು ಏನಕ್ಕೆ ಹೇಳಿದೆ ಅಂದರೆ, ಇದು ಕೃತಿಗಳು ಅಂತ ಬಂದಾಗ ಮಾರ್ಕೆಟಿಂಗೋಸ್ಕರನೋ, ಹಣ ಮಾಡಿಬಿಡ್ಬೇಕು ಅನ್ನೋ ಕಾರಣಕ್ಕೋ, ಬೇಗ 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 ಬರೆದಷ್ಟು ಬೇಗ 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 ನಂಗೊಂದಷ್ಟು ಅದರಿಂದ ದುಡ್ಡು ಬರೋಕ್ಕೆ ಶುರುವಾಗ್ಬಿಡುತ್ತೆ. ಈ ಧಾವಂತಕ್ಕೋ ಆತುರಕ್ಕೋ ಅಥವಾ ಒಂದು ರೀತಿಯಲ್ಲಿ ಆಸೆಗೋ ಬಿದ್ದಂಥವ್ರು ಅಂತ ನಮ್ಗೆ ಅನ್ಸಲ್ಲ. ಐದು ವರ್ಷ ಆರು ವರ್ಷ ಬೇಕ್ರಿ ಒಂದು ಪುಸ್ತಕಕ್ಕೆ ಅವ್ರಿಗೆ ಅಂದರೆ, ಸುಮ್ಮ ಸುಮ್ಮನೆ ಏನೋ ಬರೆದೊಂದು ಬೈಂಡ್ ಹಾಕಿದವರಲ್ಲ ಪುಸ್ತಕಕ್ಕೆ ಅಂತ ನನ್ನ ಅಭಿಪ್ರಾಯ ಮಧುಸೂದನ್ ಅವರೇ.
ಅದು ನಿಜ, ಖಂಡಿತ ಖಂಡಿತವಾಗ್ಲು ಸರ್.
ಹ್ಞೂ
ಮಂದ್ರದಲ್ಲಿ ಆ ಹಿಂದೂಸ್ತಾನಿ ಇದ್ರದ್ದು ಕೊಟ್ಕೊಂಡ್ರೆ ನಿಮ್ಗೆ ತಂತು ಅಲ್ಲಿ ಆ ಸಿತಾರ್ನ ಅಷ್ಟು ಇದು ಸಿಗ್ತಾ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವರ ಅಭ್ಯಾಸ ಮಾಡೋದು ಒಬ್ಬ ಒಂದು ಸಿತಾರಲ್ಲಿ ಒಂದು ಮೀಂಡ್ ತೆಗೆಯೋ ಪ್ರಕ್ರಿಯೆ ಬರುತ್ತೆ ಸರ್.
ಹ್ಞೂ ಹ್ಞೂ
ಅಂದ್ರೆ ಒಂದೇ ಆ ಮನೆಯಲ್ಲಿ ಎರಡು ಮೂರು ಸ್ವರಗಳನ್ನ ತೆಗೆದು ಅವ್ರು ಎಷ್ಟು ಚೆನ್ನಾಗಿ ಅದನ್ನ ವರ್ಣನೆ ಮಾಡಿದಾನೆ ಅಂದ್ರೆ ಮಾಡಿದ್ದಾರೆ ಅಂದ್ರೆ, ಒಂದು ಜೀವತಂತುವಿನಿಂದ ನಾವು ಈಗ ಹಾಡೋರ್ಗೆ ಆ ಜೀವತಂತುವಿನಿಂದ ಹೊರಗ್ ಬರೋ ಸ್ವರ ನಾದ ಬೇರೆ, ನಿರ್ಜೀವ ತಂತುವಿನಿಂದ ಒಂದು ರಸಬುಗ್ಗೆನ ಎಳೆದ್ ತೆಗಿತಾರಲ್ಲ, ಅದು ಆ ಒಬ್ಬ ಸಾಧಕನಿಗೆ ಅದನ್ನ ಒಂದು ಲೈನ್ ಬರೀತಾರೆ ಅವರು.
ಹ್ಞೂ ಹ್ಞೂ ಕರೆಕ್ಟ್.
ಅದು ಹೇಗೆ ಹೊಳಿತಾ ಇತ್ತು ಅವ್ರಿಗೆ.
ಹ್ಞೂ
ಸರಸ್ವತಿ ನಿಜವಾಗ್ಲೂ ಬಂದು ಆ ಕ್ಷಣದಲ್ಲಿ ಅವರಿಂದ ಬರೆಸ್ತಾ ಇಲ್ಲ ಏನೋ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ಆ ನಾವು ನಿಜವಾಗ್ಲೂ ಕಳ್ಕೊಂಡಿದೀವಿ. ಇನ್ನೊಂದು ಉತ್ತರಾಖಂಡ ಬಗ್ಗೆ ಹೇಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಎಲ್ಲರೂ ನಾವು ಹೇಳ್ತೀವಿ ಶ್ರೀರಾಮ ಆದರ್ಶ ಪುರುಷ ಅಂತ. ಸೀತೆ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಅವಳನ್ನ ಆ ಕೊನ್ಕೊನೆಲಂತೂ ನಿಜವಾಗ್ಲೂ ಅಳು ಬಂದ್ಬಿಡುತ್ತೆ ಸರ್.
ಹ್ಞೂ
ಹೇಗೆ ಅಂದ್ರೆ ಅವಳು ಆ ಮಕ್ಕಳು ಲವಕುಶಾನ ಬೇಸಾಯಗಾರರಾಗ್ಲಿ ರೈತ ಮಕ್ಕಳಾಗ್ಲಿ, ಯಾಕಂದ್ರೆ ಭೂಮಿಯಿಂದ ಬಂದವಳು ಇಲ್ಲದಂತೆ, ಬಟ್ ರಕ್ತ ಎಂತದ್ದು, ಕ್ಷತ್ರಿಯ ರಕ್ತ.
ಹ್ಞೂ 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 ಹ್ಞೂ
ಅವರು ನಾನು ಹೋಗ್ತೀನಿ ತಂದೆ ಜೊತೆ ಅಂತಾಳೆ. ಸೀತೆಗೆ ಕೇಳ್ಕೋತ ಒಳಗ ಮನಸ್ಸಲ್ಲಿ ಕೇಳ್ಕೊತಾ ಇದ್ದಾಳೆ, ಬೇಡ ನನ್ ಜೊತೆ ಇದ್ಬಿಡಿ, ಇಲ್ಲಿ ಇರೋಣ, ಯಾರ ಹಂಗೂ ಬೇಡ ನಮ್ಗೆ ಅಂತ ಕೇಳ್ಕೊತಾಳೆ.
ಹ್ಞೂ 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 ಹ್ಞೂ
ಅದು ಭೈರಪ್ಪ ಅವರು ಅದ್ ಹೇಗ್ ಹೇಳ್ತಾರೆ ಸರ್, ಸ್ತ್ರೀ ವಿರೋಧಿ ಅದೆಲ್ಲ ಯಾರು ಮಾತಾಡೋರು, ಆ ಇದ್ರಲ್ಲಿ ಇಳಿದು ಬರ್ದಿದಾರಲ್ಲ ಅಷ್ಟು ಸಾಕು ಸರ್ ಅವ್ರು ಸ್ತ್ರೀ ವಿರೋಧಿನ ಏನು ಅಂತ ಕೇಳ್ಕೊಳಕ್ಕೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮಾತಾಡೋರು ಏನೆಲ್ಲ ಆಪಾದನೆಗಳು, ಅವ್ರು ಒಂದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ವಲ್ಲ ಸರ್ ಯಾರಿದಕ್ಕೂ.
ಹ್ಞೂ ನಾನು ಆರಂಭದಲ್ಲಿ ಒಂದು ಮಾತು ಹೇಳಿದೆ ಮಧುಸೂದನ್, ನೀವು ಕೇಳಿಸ್ಕೊಂಡ್ರೆ ಇಲ್ಲೋ ಗೊತ್ತಿಲ್ಲ.
ಹಾ ಸರಿ ಇಲ್ಲ, ಹಾ ಹಾ
ಒಬ್ಬ ವ್ಯಕ್ತಿಯನ್ನು ನಾವು ವಿರೋಧ ಮಾಡೋದು ಬೇರೆ, ದ್ವೇಷ ಮಾಡೋದು ಬೇರೆ, ನನಗೆ ಹಿಡಿಸ್ಲಿಲ್ಲ ಅಂತ ಹೇಳೋದು ಬೇರೆ, ಅದನ್ನು ಸಾಕ್ಷಿ ಸಮೇತ ನೀವು ತಪ್ಪು ಮಾಡಿದ್ರಿಂದ ನಿರೂಪಿಸೋದು ಬೇರೆ.
ಹ್ಮ್ ನಿಜ ಹ್ಮ್
ಸುಖ ಸುಮ್ಮನೆ ದ್ವೇಷ ಮಾಡ್ತಿರಬಹುದು, ಹಾಗಂದ ಮಾತ್ರಕ್ಕೆ ಎಲ್ಲ ಪ್ರಕಾರಗಳನ್ನ ಒಪ್ಪಿಟ್ಟಿದ್ದೀವಿ ಅಂತ ಅಲ್ಲ.
ಹ್ಮ್ ಹ್ಮ್
ತಾತ್ವಿಕ ಅಭಿಪ್ರಾಯ ಭೇದಗಳು, ಭಿನ್ನಾಭಿಪ್ರಾಯಗಳು ಸಹಜ.
ಹ್ಮ್
ಎಲ್ಲವೂ ಸರ್ವಶ್ರೇಷ್ಠ ಎನ್ನುವುದು ಕೂಡ ಅತಿಯಾದಂತಹ ಒಂದು ಹೊಗಳಿಕೆನೂ ಆಗಬಹುದು, ಅಥವಾ ಏನು ಮಹಾ ಅನ್ನೋದು ಅತಿಯಾದ ತೆಗಳಿಕೆನೂ ಆಗಬಹುದಲ್ವಾ ಅಂತ ಇವ್ರ ವಿಚಾರದಲ್ಲಿ.
ಹೌದು, ನಿಜ ನಿಜ ಸರ್.
ಹ್ಞೂ
ಇದನ್ನ ಗೃಹಭಂಗದಲ್ಲಿ ಹೇಳ್ಬೇಕಂದ್ರೆ ಆ ಗೃಹಭಂಗ ಬಿತ್ತಿಲ್ಲ, ಗೃಹಭಂಗದ್ದೇ ಒಂದು ಅಂಶ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಾಯಿ ಸತ್ತಾಗ ಒಂದ್ ಒಂದೇ ಒಂದ್ ಪದ ಬಳಸ್ತಾರೆ ಸರ್, ಅಂದ್ರೆ ಕಿರ್ಚ್ಕೊಂಡು ಅವ್ವಲೇ ಅಂತ ಕೂಗ್ತಾರೆ ಸರ್ ಅಲ್ಲಿ ಸತ್ತೋದಾಗ.
ಹ್ಞೂ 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 ಹ್ಞೂ
ಅಂದ್ರೆ ಯಾಕೆ ನನ್ ಬಿಟ್ಟು ಹೋದೆ, ನಾನು ಏನ್ ನಿನಗ್ ದ್ರೋಹ ಮಾಡಿದ್ದೆ, ಅನ್ಯಾಯ ಮಾಡಿದ್ದೆ ಅಂತ ಅವಳನ್ನ ಬೈ ಜೋರಾಗಿ ಕಿರ್ಚಿ ಕೂಗ್ತಾರೆ ಅವ್ವಲೆ ಅಂತ ಸರ್.
ಹ್ಞೂ ಓಕೆ. ಹ್ಞೂ
ಎಷ್ಟು ಕಲಕ್ ಬಿಡುತ್ತೆ ಗೊತ್ತಾ ಮನ್ಸನ್ನ ಆ ಟೈಮ್.
ಹ್ಞೂ ಹ್ಞೂ ಹ್ಞೂ
ಅದ್ ಹೇಗ ಅವರು ಅದನ್ನ ಒಬ್ಬ ಓದುಗನಿಗೆ ಹೋಗಿ ಮುಟ್ಬೇಕು, ಅದು ಹೊಡಿಬೇಕು ಅಂತಾನೆ ಬರೀತಾ ಇದ್ರ, ಅಥವಾ ಅವ್ರು ಸಹಜವಾಗಿ ಬರ್ಕೊಂಡು ಹೋಗಿದ್ ನಮ್ಗೆ ಅಷ್ಟು ನಾಟಕ ಗೊತ್ತಿಲ್ಲ ಸರ್ ಅದು.
ಹ್ಞೂ ಹ್ಞೂ Correct correct. ಹ್ಞೂ thank you thank you Madhusudan ಅವರೇ, ಸಾಕಷ್ಟು ವಿಷಯಗಳ ಬಗ್ಗೆ ಮೆಲುಕು ಹಾಕಿದ್ದೀರಿ ಅವ್ರ ಬಗ್ಗೆ.
ಒಂದೊಂದು ಹೇಳ್ತಾ ಹೋದ್ರೆ ಸಾಕಷ್ಟಿದೆ ಸರ್, ತುಂಬಾ ದೊಡ್ಡ.
Thank you so much. ಹಾಂ, thank you so much.